ನಮಸ್ಕಾರ. ಈ ಹೆಸರು ಇಟ್ಕೊಂಡಿರೋರು ನಿಜವಾಗ್ಲೂ ಕೋಟ್ಯಾಧಿಪತಿಗಳು ಹಾಗೇ ಆಗ್ತಾರೆ ಕಣ್ರಿ. ಈ ಹೆಸರಿನ ತಾಕತ್ತೇ ಹಂಗೆ. ಎಸ್ಪೆಷಲಿ ಯಾರು ಈ ಹೆಸರು ಇಟ್ಕೊಂಡಿರ್ತಾರೋ ಖಂಡಿತವಾಗ್ಲೂ ಅವರು ಲಕ್ಷಾಧಿಪತಿಗಳೇ, ಖಂಡಿತವಾಗ್ಲೂ ಅವರು ಕೋಟ್ಯಾಧಿಪತಿಗಳೇ. ವಿದ್ಯಾಭ್ಯಾಸ ಮಾಡಿರಲಿ, ವಿದ್ಯಾಭ್ಯಾಸ ಮಾಡ್ದಲೇ ಇದ್ದರು, ಎಜುಕೇಟೆಡ್ಸ್ ಆಗಿದ್ದರು ಅಷ್ಟೇ, ಅನ್ಎಜುಕೇಟೆಡ್ಸ್ ಆಗಿದ್ದರು ಅಷ್ಟೇ, ಎಸ್ಪೆಷಲಿ ಈ ಹೆಸರು ಇಟ್ಕೊಂಡಿರೋರು ಖಂಡಿತವಾಗ್ಲೂ ಇವರಿಗೆ 35ನೇ ವಯಸ್ಸಿನಿಂದ 48, 49ನೇ ವಯಸ್ಸಿನೊಳಗಡೆ ಖಂಡಿತವಾಗ್ಲೂ ಇವರು ಲಕ್ಷಾಧಿಪತಿಗಳು ಆಗೇ ಆಗ್ತಾರೆ, ಕೋಟ್ಯಾಧಿಪತಿಗಳು ಖಂಡಿತವಾಗ್ಲೂ ಆಗೇ ಆಗ್ತಾರೆ. ವಿಡಿಯೋ ನೋಡ್ತಾ ಇದ್ದವರು ಖಂಡಿತವಾಗ್ಲೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕಂಡೇ ಮಾಡ್ಕೊಂತೀರ, ಒಂದು ಲೈಕು ಕೊಟ್ಟೇ ಕೊಡ್ತೀರ, ಕೊಡಲೇಬೇಕು. ಆ ಹೆಸರಿನ ತಾಕತ್ತೇ ಹಂಗಿದೆ. ಯಾವ ಹೆಸರು ಗೊತ್ತಾ? ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಹೆಸರು ಶ್ರೀನಿವಾಸ, ಶ್ರೀನಿವಾಸ್ ಅಂತ ಯಾರಿಟ್ಕೊಂಡಿರ್ತಾರೋ ಖಂಡಿತವಾಗ್ಲೂ ಅವರ ಲೈಫಲ್ಲಿ ಅವರಿಗೆ ಏಜು ಈ ವಯಸ್ಸಿನಲ್ಲಿ 35ನೇ ವಯಸ್ಸಿನಿಂದ 48, 49ನೇ ವಯಸ್ಸಿನೊಳಗೆ ಖಂಡಿತವಾಗ್ಲೂ ಅವರು ಲಕ್ಷಾಧಿಪತಿಗಳೇ, ಕೋಟ್ಯಾಧಿಪತಿಗಳೇ. ಅವರು ಎಲ್ಲ ಸೈಟು, ಮನೆ, ಆಸ್ತಿ, ಬಂಗಾರ, ಕಾರು, ಒಡವೆ, ಜಮೀನು, ಲ್ಯಾಂಡು ಎಲ್ಲ ಮಾಡ್ಕೊಂಡಿರ್ತಾರೆ. ಏನಾದರೂ ಕಳ್ಕೊಂಬಿಟ್ಟಿದ್ದೀವಿ ಗುರುಗಳೇ, ನಾವು ಸೈಟು, ಮನೆ, ಆಸ್ತಿಗಳೆಲ್ಲ ಕಳ್ಕೊಂಡು ಬಾಡಿಗೆ ಮನೆಯಲ್ಲಿದ್ದೀವಿ ಅಂದರೆ ಅದು ನಿಮ್ಮ ಮಕ್ಕಳಿಂದ ಇರುತ್ತೆ, ಅಥವಾ ನಿಮ್ಮ ಹೆಂಡತಿಯಿಂದ ಇರುತ್ತೆ, ಅಥವಾ ಸಂಬಂಧಿಕರಿಂದ ಇರುತ್ತೆ, ಅಥವಾ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ, ಅಥವಾ ಸೊಸೆನೋ ಮಾವನೋ ಅಳಿಯನೋ ಅತ್ತೆನೋ, ಈ ಫ್ರೆಂಡ್ಸಿಂದ ರಿಲೇಟೆಡ್ಸು ನಿಮಗೇನಾದರೂ ಸಮಸ್ಯೆ ಬಂದು ನೀವು ಸೈಟು, ಮನೆ, ಮಠ, ಆಸ್ತಿಗಳನ್ನ ಮಾರ್ಕೊಂಡಿರ್ತೀರ ಅಷ್ಟೇ ಹೊರತು ಖಂಡಿತವಾಗ್ಲೂ 100ಕ್ಕೆ 80%, 85% ಆಫ್ the peoples, especially ಈ ಹೆಸರು ಇಟ್ಕೊಂಡಿರೋರು ಖಂಡಿತವಾಗ್ಲೂ ಲಕ್ಷಾಧಿಪತಿಗಳೇ ನೀವು, ಕೋಟ್ಯಾಧಿಪತಿಗಳೇ ನೀವು. ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಯಾವುದೇ ಕ್ಷೇತ್ರದಲ್ಲಿರಲಿ, ನೀವು ಯಾವುದೇ ಉದ್ಯೋಗ ಮಾಡ್ತಿರಲಿ, ನೀವು ಯಾವುದೇ ವ್ಯಾಪಾರ ಬಿಸ್ನೆಸ್ ಮಾಡ್ತಿರ್ರಿ, ನೀವು ಯಾವುದೇ ಕೃಷಿ ವ್ಯವಸಾಯ ಮಾಡ್ತಿರ್ರಿ, ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ ಹೌದು, ಖಂಡಿತವಾಗ್ಲೂ ನೀವು ಕೋಟ್ಯಾಧಿಪತಿಗಳೇ ಹೌದು. ಯಾಕೆಂದರೆ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಹೆಸರು, ಆ ಹೆಸರಿನಲ್ಲೇ ಅಷ್ಟಕ್ಕೊಂದು ವೈಬ್ರೇಷನ್ ಇದೆ. ತುಂಬ ಕಷ್ಟದಿಂದ ಬೆಳೆದಿರ್ತೀರ, ಕಷ್ಟಪಟ್ಟು ಮೇಲ್ ಬಂದು ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಹಾಗೇ ಆಗ್ತಾರೆ ಈ ಹೆಸರಿನವರು. ಅದರಲ್ಲೂ ಹೆಚ್ಚಾಗಿ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರ ಪಠಿಸಿದರೆ ಹಣದ ಸುರಿಮಳೆ ಗ್ಯಾರಂಟಿ ನಿಮಗೆ. ನಮಸ್ಕಾರ.